ನನಗಿವತ್ತು ಅರಣ್ಯ ಇಲಾಖೆಯವರು ನೋಡಿ ಸ್ವಲ್ಪ ನಗು ಬರ್ತಾ ಇದೆ. ನೀವು ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಳುವಂತಹ ವ್ಯಕ್ತಿಗಳಿಗೆ, ಅರಣ್ಯ ಸಚಿವರುಗಳಿಗೆ, ಜನಪ್ರತಿನಿಧಿಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ಇವ್ರದ್ದೊಂದು ಮೂರು ವರ್ಷ ಪೀರಿಯಡ್ ಬಿಟ್ಟು ಮತ್ತೊಂದು ಡಿವಿಷನ್ಗೆ ಹೋಗಿಬಿಟ್ರೆ ಅಣ್ಣ ಬಾಂಡ್ ಹ್ಯಾಪಿ ಮ್ಯಾನ್. ನೀವು ದ್ರೋಹ ಮಾಡ್ತಿರ್ತಕ್ಕಂಥದ್ದು ನಮ್ಮೂರಿನ ಜನಕ್ಕಲ್ಲ, ನಿಮ್ಮ ಹೆತ್ತವ್ವನಿಗೆ. ನಿಮ್ಮ ನಿಟ್ಟುಸಿರಿನ ಶಾಪಗಳು ನಿಮಗೆ ತೊಂದರೆ ಮಾಡ್ತಕ್ಕಂಥ ಯಾವುದೇ ಸರ್ಕಾರಗಳಿಗೂ ತಟ್ಟುತ್ತದೆ. ಡೈರೆಕ್ಟಾಗಿ ನ್ಯಾಷನಲ್ ಪಾರ್ಕ್ ಅಂತ ಹೇಳೋಕ್ಕಾಗ್ತಿಲ್ಲ ಸುಂದರೇಶ್. ಅದಕ್ಕೆ ಇವರು section four, section seventeen seventeen ಮಾಡಿ ಆಗಿದೆ. ಈ ಕಾಡಲ್ಲಿ ಹೆಬ್ಬಾವು ಸಾಕಬೇಕು, ಹುಲಿ ಸಾಕಬೇಕು, ಸಿಂಹ ಸಾಕಬೇಕು, ಕಡ ಸಾಕಬೇಕು. ಹೌದಣ್ಣ, ಅಲ್ಲಿದ್ದ ರಂಗಣ್ಣ, ಪುಟ್ಟಣ್ಣ, ರಾಮಣ್ಣನೇನು ಮಾಡ್ತೀರಿ ಅಂದರೆ ಅವರಿಗೆ ಎತ್ತಂಗಡಿ ಮಾಡ್ತೀವಿ. ಅಪ್ಪಿ ಗಿಡ ಕಡಿದ್ರೆ ಸಾಲದಂತೆ ಗಿಡದ ಬಡ್ಡೆನೇ ತೆಗಿಬೇಕಂತ ಈ ಸರಿ ಒತ್ತುವರಿ ತೆರವಾದರೆ. ನನಗಿವತ್ತು ಅರಣ್ಯ ಇಲಾಖೆಯವರು ನೋಡಿ ಸ್ವಲ್ಪ ನಗು ಬರ್ತಾ ಇದೆ. ಆ ನಗುವಿಗೆ ಏನು ಕಾರಣ ಅಂದರೆ, ನಿಮಗೆ ಇಷ್ಟು ದೊಡ್ಡ ಆಫೀಸು ನಮ್ಮ ಸರ್ಕಾರ ಕಟ್ಟಿಸ್ಕೊಟ್ಟು ನೀವು ಪೊಲೀಸರನ್ನ ಹಿಡಿಸಿ ಬ್ಯಾರಿಕೇಡ್ ಹಾಕಿ ನೀವು ಬಂದೋಬಸ್ತಾಗಿ ನಿಂತ್ಕೊಂಡು ರಕ್ಷಣೆ ಪಡಿತಿದ್ದೀರಲ್ಲ, ನಮ್ಮ ರೈತರು ಸಹಿತ ಇದೇ ಥರ ಅವರವ್ರ ಜಮೀನಿಗೆ ಬಂದೋಬಸ್ತ್ ಮಾಡಿ ಹೊರಗಿನಿಂದ ನೀವು ಬರಕೂಡ್ದು ಅಂತ ಹೇಳಿ ನಾವು ಬೇಲಿ ಹಾಕೊಂಡಿದ್ದೀವಿ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಏನು ಬಂದೋಬಸ್ತ್? ನಾನು ಹೋರಾಟದ ದಿಕ್ಕು ತಪ್ಪಿಸಬಾರದು ಅನ್ನೋದಕ್ಕೆ ಸುಮ್ಮನಾದೆ. ಅಲ್ಲಿ ಅಲ್ಲೇ ಬುಡದಲ್ಲಿ ಪ್ರತಿಭಟನೆ ಮಾಡಿದ್ರೆ ಏನು ಅವ್ರು ಗಂಟು ಉದುರೋಗುತ್ತೆ? ಏನು ಉದುರೋಗೋದಿಲ್ಲ. ನಾವು ಸ್ವಲ್ಪ ನಮ್ಮ ಸ್ವಲ್ಪ ಜನ ನೆರಳಲ್ಲಿ ಕುತ್ಕೋತಾ ಇದ್ರು. ಭಯ, ವಿಪರೀತವಾದ ಭಯ. ಆದರೆ ಅರಣ್ಯ ಇಲಾಖೆಯವರು ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಸಹೋದರರ ನಡುವೆ ಒಂದು ನಾನು ವಿನಂತಿಯನ್ನು ಮಾಡ್ತೇನೆ. ಅರಣ್ಯ ಇಲಾಖೆಯವರು ಸೃಷ್ಟಿ ಮಾಡಿರ್ತಕ್ಕಂಥ ಗೊಂದಲದ ಕಾರಣಕ್ಕಾಗಿ ಈ ಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ಹಲವಾರು ಪ್ರಾಣಗಳ ಬಲಿದಾನ ಆಗುವಂತಾಯ್ತು. ಅರಣ್ಯ ಇಲಾಖೆಯವರು ಉಪದ್ರ ಮಾಡಿದ್ರಿ, ಬಂದು ಆಫೀಸಲ್ಲಿ ಬಂದು ಎ ಸಿ ರೂಮಲ್ಲಿ ಕೂತ್ರಿ. ಕೊನೆಗೆ ಸಂಘರ್ಷಕ್ಕೆ ಒಳಗಾದದ್ದು ಯಾರು ಅಂದ್ರೆ ನಮ್ಮ ಪೊಲೀಸ್ ಇಲಾಖೆಯ ಸಹೋದರರು ಮತ್ತು ಸಾಮಾನ್ಯ ಜನ. ಸಮಸ್ಯೆ ಸೃಷ್ಟಿ ಮಾಡಿದ್ಯಾರು? ಅರಣ್ಯ ಇಲಾಖೆಯವರು. ಅರಣ್ಯ ಇಲಾಖೆಯವ್ರ ಸಮಸ್ಯೆ ಏನಿದೆ ನೀವೆಲ್ಲ ಮಾತಾಡ್ತಾ ಇದ್ದೀರಿ, ಸೆಕ್ಷನ್ ಫೋರ್, ಸೆಕ್ಷನ್ ಸೆವೆಂಟೀನ್ ಎಲ್ಲ ಹೇಳ್ತಾ ಇದ್ದೀರಿ ನೀವು. ಇವತ್ತು ಗಂಭೀರವಾಗಿ ಅರಣ್ಯ ಇಲಾಖೆ ಗಮನಿಸಬೇಕಾಗಿರೋ ಸಂಗತಿ ಏನು ಅಂದ್ರೆ, ಕರ್ನಾಟಕ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ದತ್ತಕವಾದಂಥ ಅಧಿಕಾರವನ್ನು ಕೊಟ್ಟು ಒಂದು ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರನ್ನು ನೇಮಕ ಮಾಡಿದ್ದಾರೆ. ನೀವು ಅರಣ್ಯ ಇಲಾಖೆಯ ಅಧಿಕಾರಿಗಳು ಆಳುವಂತಹ ವ್ಯಕ್ತಿಗಳಿಗೆ, ಅರಣ್ಯ ಸಚಿವರುಗಳಿಗೆ, ಜನಪ್ರತಿನಿಧಿಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ಇವತ್ತು ಸೆಕ್ಷನ್ ಫೋರ್ ಅಂತ ಘೋಷಣೆ ಆದ್ಮೇಲೆ, ಸೆಕ್ಷನ್ ಫೋರ್ ಅಂತ ಘೋಷಣೆ ಆದ್ಮೇಲೆ ಅದನ್ನು ಸೆಟ್ಲ್ಮೆಂಟ್ ಮಾಡಬೇಕಾದ್ರೆ ಸೆಟ್ಲ್ಮೆಂಟ್ ಆಫೀಸರಿಗೆ ಮಾತ್ರ ಅಧಿಕಾರ ಇರೋದು ಅಂತ ಅರಣ್ಯ ಕಾಯ್ದೆ ಹೇಳುತ್ತೆ. ಇವರು ಅರಣ್ಯ ಅಧಿಕಾರಿಗಳನ್ನು ಕೇಳಿದ್ರೆ ಅವರು ಸೆಟ್ಲ್ಮೆಂಟ್ ಮಾಡಿ ಕೊಟ್ಟ ಸ್ಕೆಚ್ಚಿಗೂ ಇವರು ಸಹಿಯನ್ನ ಮಾಡದೆ ಇಟ್ಕೊಂಡು ಕೂತಿದ್ದಾರೆ.
ಅರಣ್ಯ ಇಲಾಖೆ ಮಾಡ್ತಕ್ಕಂಥ ಈ ಸುಳ್ಳುಗಳು ಬಾರಿ ಬೇಗ ಜನರೆದುರುಗಡೆ ಅನಾವರಣ ದಾಖಲೆ ಸಮೇತ ಆಗ್ತದೆ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಮಾಡಿ ಸೆಟ್ಲ್ ಮಾಡಿದ್ದನ್ನ ನಿಮಗೆ ಬಿಟ್ಕೊಡಕ್ ಆಗಲ್ಲ ಅಂತ ನಿಮಗೆ ಅಭಿಪ್ರಾಯ ಇದ್ರೆ ನೀವು ನಮ್ಮ ಎದುರುಗಡೆ ಇವತ್ತು ಹೇಳಬೇಕು, ನಮ್ಮ ಹತ್ರ ಇಂಥದ್ದೊಂದು ದಾರಿ ಇದೆ, ಆ ದಾರಿಯ ಮುಖೇನ ಒತ್ತುವರಿದಾರರನ್ನ ಕೃಷ್ಣನಾಯಕರ ಜಮೀನನ್ನ ನಾವು ಉಳಿಸ್ಕೊಡ್ತೇವೆ ಅನ್ನುವಂಥ ಮಾತನ್ನು ನಿಮಗೆ ಹೇಳಲಿಕ್ಕೆ ಶಕ್ತಿ ಇದೆಯಾ ಅಂದ್ರೆ ಶಕ್ತಿ ಇಲ್ಲ. ಆ ರೀತಿ ಸಮಸ್ಯೆ ಬಂದ ಕೂಡಲೇ ಸುಪ್ರೀಂ ಕೋರ್ಟು, ಗೋದಾವರಿ ಮಣ್ಣು, ಗ್ರೀನ್ ಟ್ರಿಬ್ಯುನಲ್ಲು, ಮಣ್ಣು ಮಸಿ ಮಾತಾಡ್ತಕ್ಕಂಥ ಈ ಅರಣ್ಯಾಧಿಕಾರಿಗಳು ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಮತ್ತು ನೀವು ಗಮನಿಸ್ತಿರ್ತೀರಿ, ಈ ಅರಣ್ಯಾಧಿಕಾರಿಗಳು ಅಲ್ಲಲ್ಲಿ ಬಂದಾಗ ಒಂದೊಂದ್ಸತಿ ಸ್ಟೈಲಾಗಿ ಒಂದೊಂದು ಟೀ ಶರ್ಟ್ ಹಾಕೊಂಡಿರ್ತಾರೆ ನಾರಾಯಣ ಅವರೇ, ಅದರಲ್ಲೊಂದು ಹುಲಿ ಚಿತ್ರ, ನಮ್ಮೂರು ಫಾರೆಸ್ಟ್ರು ಹುಲಿ ಚಿತ್ರ ಎದೆ ಮೇಲೆ. ವಿಟ್ಲಗಡರದ ಮುಂದೆ ಮಾತಾಡೋರು ಇದ್ರೆ ಹೇಳ್ತಾರಂತ ಅನ್ಕೋರಿ, ಹುಲಿ ಚಿತ್ರ ಎದೆ ಮೇಲೆ. ಆ ಹುಲಿ ಚಿತ್ರದ ಟೀ ಶರ್ಟ್ ನಿಮ್ಮ ಕೈಗೆ ಬರೋದು ನಿಮ್ಮ ಇಲಾಖೆ ಕೊಡ್ತಕ್ಕಂಥದ್ದಲ್ಲ, ವಿದೇಶದಿಂದ ಹಣವನ್ನು ಪಡಿತಕ್ಕಂಥ ಎನ್ ಜಿ ಒಗಳ ಮುಖೇನ ಅದನ್ನು ನೀವು ಹಾಕ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ಚಳುವಳಿಯ ಮುಖೇನ ಒಂದು ಕರೆಯನ್ನು ಕೊಡೋಣ, ಕರೆಯನ್ನು ಕೊಡೋಣ. ಹೋರಾಟಕ್ಕೊಂದು ತಾತ್ವಿಕವಾದ ಹಿನ್ನೆಲೆ ಇರಬೇಕು. ನೀವು ಭವಿಷ್ಯದ ದಿನಗಳಲ್ಲಿ ಎಲ್ಲರೂ ಪೆಟ್ರೋಲಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಹಳ್ಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಹುಲಿ ಸ್ಟಿಕ್ಕರ್ ಇರ್ತಕ್ಕಂಥ ಏನಾದ್ರು ಜಾಕೆಟ್ ಹಾಕ್ಕೊಂಡು ಸ್ಟೈಲಾಗಿ ಏನಾದ್ರು ಹೋದರೆ ಇದನ್ನ ನೀವು ಎನ್ ಜಿ ಒಗಳ ಹಣವನ್ನು, ಎಂಜಲನ್ನು ತಿಂತ ಇದ್ದೀರಿ ಅನ್ನೋದಕ್ಕೆ ಇದು ಸಾಕ್ಷಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ನಿಷ್ಠೂರುಗಳಾದರೂ ಬೇಜಾರಿಲ್ಲ, ಸತ್ಯವನ್ನು ಹೇಳಲೇಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಹೇಳ್ತಾ ಇದ್ದೇನೆ. ಬಗಾದಿ ಗೌತಮ್ ಅಂತಕ್ಕಂಥ ಒಬ್ರು ಡಿ ಸಿ ಇದ್ರು ಚಿಕ್ಕಮಗಳೂರಲ್ಲಿ. ಆ ಡಿ ಸಿ ಅರಣ್ಯ ಇಲಾಖೆಯವರು ಸಂಬಂಧಪಟ್ಟಂತ ಒಂದು ರೆಸಾರ್ಟ್ ಇದೆ ಲಕ್ಕವಳ್ಳಿಯಲ್ಲಿ, ರಿವರ್ ಟರ್ನ್ ರೆಸಾರ್ಟ್ ಅಂತ. ಆ ರೆಸಾರ್ಟ್ನಲ್ಲಿ ಸರ್ಕಾರ ಜಂಟಿಯಾಗಿ ಸರ್ವೆಯನ್ನು ಮಾಡಬೇಕು, ಇನ್ಹ್ಯಾಬಿಟೆಂಟ್ಸ್ ಅನ್ನು ಗುರುತಿಸಬೇಕು, ಒತ್ತುವರಿಯಾಗಿರ್ತಕ್ಕಂಥ ಜಾಗವನ್ನು ಗುರುತಿಸಿ ಸ್ಕೆಚ್ ಅನ್ನು ಮಾಡಬೇಕು ಅಂತ ಜಂಟಿ ಸರ್ವೆಯನ್ನು ಮಾಡ್ಲಿಕ್ಕೆ ಕೊಟ್ಟಾಗ ಮಿಸ್ಟರ್ ಬಗಾದಿ ಗೌತಮ್ ಅಂತಕ್ಕಂಥ ಡಿ ಸಿ ಅರಣ್ಯ ಇಲಾಖೆಯವರ ರಿವರ್ ಟರ್ನ್ ರೆಸಾರ್ಟ್ ಅಲ್ಲಿ ಕುತ್ಕೊಂಡು ಒಬ್ಬ ಸರ್ವೇಯರ್ ಮಗ್ದ ಹೇಳ್ತಾನೆ, ಸರ್ ನಾವು ಸತ್ಯವನ್ನು ವರದಿ ಕೊಡಬೇಕು, ಹಲವು ಕಡೆ ಮನೆ ಕಟ್ಕೊಂಡಿದ್ದಾರೆ, ನೀರಿನ ಮೂಲಗಳಿವೆ, ಕೃಷಿ ಮಾಡಿಕೊಂಡಿದ್ದಾರೆ, ತಲತಲಾಂತರದಿಂದ ಬದುಕಿದ್ದಾರೆ, ಆ ಬದುಕಿರ್ತಕ್ಕಂಥದ್ದನ್ನು ನಾನು ನೋಟ್ ಮಾಡಬೇಕಾಗ್ತದೆ ಅಂತ ಹೇಳಿದಾಗ ಬಗಾದಿ ಗೌತಮ್ ಅವರು ಹೇಳ್ತಾರೆ ಆ ಸರ್ವೇಯರಿಗೆ, ನಿನ್ನ ಎದೆ ಮೇಲೆ ಒದಿತೀನಿ, ಅರಣ್ಯ ಇಲಾಖೆಯವರು ಏನು ಸ್ಕೆಚ್ ಮಾಡ್ತಾರೆ ಅದಕ್ಕೆ ನೀನು ಸೈನ್ ಮಾಡು ಅಂತ ಹೇಳ್ತಾರೆ.
ನಾನು ಇದನ್ನು ದೇವರ ಮೇಲೆ ಪ್ರಮಾಣ ಮಾಡಿ ಪೊಡಮುಟ್ಟಿ ಈ ಸತ್ಯವನ್ನು ಹೇಳ್ತೇನೆ. ಅಂತಹ ಮೂರ್ಖ ಜನವಿರೋಧಿ ಅಧಿಕಾರಿಗಳಿಂದ ಇವತ್ತು ನಮಗೆ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೆಲವರಿಗೆ ನಾವು ಇದನ್ನು ಹೇಳಿದಾಗ ಅಸಹನೆ ಆಗ್ತದೆ, ಅಸಹನೆಗಳ ರೂಪಗಳು ಬರ್ತವೆ. ಸತ್ಯವನ್ನು ಒಪ್ಕೊಳ್ತಕ್ಕಂಥದ್ದನ್ನು ನಮಗೆ ಗೊತ್ತಿರಬೇಕು. ನಮಗೆ ಬೇರೆ ಸಾಕ್ಷಿ ಹೇಳೋಕ್ಕಾಗಲ್ಲ. ರಿವರ್ಟನ್ ರೆಸಾರ್ಟಲ್ಲಿ ನೀವು ಕೂತಿದ್ದೌದು, ನಿಮಗೆ ಜಿಲ್ಲಾಧಿಕಾರಿ ಕಚೇರಿ ಇದ್ದ ಮೇಲೆ ನೀವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂರದೆ ಈ ಸರ್ವೇಯರ್ಗಳನ್ನ ರಿವರ್ಟನ್ ರೆಸಾರ್ಟಲ್ಲಿ ಯಾಕೆ ತಂದು ಕೂರಿಸ್ತೀರಿ ಅಂದ್ರೆ, ಜನಪ್ರತಿನಿಧಿಗಳು ಏನಾದರೂ ಬೇರೆ ಬೇರೆ ಅಹವಾಲು ಇಟ್ಕೊಂಡು ಡಿ ಸಿ ಕಚೇರಿಗೆ ಹೋದ್ರೆ ಇವರು ಕೂತ್ಕೊಂಡು ಎನ್ ಜಿ ಒಗಳ ಜೊತೆ ಟೀ ಶರ್ಟ್ ಹಂಚ್ಕೊಳ್ತಾ ಪಾರ್ಟಿ ಮಾಡ್ತಾ ಕೂತಿರ್ತಕ್ಕಂಥ ಸಂಗತಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕಾಗಿ ರಿವರ್ಟನ್ ರೆಸಾರ್ಟಲ್ಲಿ ಕೂತ್ಕೊಂಡು ಬಗಾದಿ ಗೌತಮ್ ಸರ್ವೇಯರ್ಗಳಿಗೆ ಎದೆ ಮೇಲೆ ಒದಿತೀನಿ ಅಂತ ಹೇಳ್ತಾರೆ. ನಾನು ಇವತ್ತು ಈ ಸಂದರ್ಭದಲ್ಲಿ, ಸರ್ ನೀವು ಎದೆ ಮೇಲಾರು ಒದಿರಿ, ನನ್ನ ಕೆಲಸನಾರು ತೆಗಿರಿ, ನಾನು ಸತ್ಯವನ್ನು ಬಿಟ್ಟು ಬೇರೆ ವರದಿ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿರ್ತಕ್ಕಂಥ ಆ ರೆವಿನ್ಯೂ ಇಲಾಖೆಯ ಸರ್ವೇಯರಿಗೆ ಪಾದವನ್ನು ಮುಟ್ಟಿ ನಿಮ್ಮೆಲ್ಲರ ಪರವಾಗಿ ನನ್ನ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆ ಗೆಳೆಯ ಎಲ್ಲಿದ್ದರೂ ನಮ್ಮ ಮಾತನ್ನು ಕೇಳ್ಕೊಳ್ಳಿ. ಹೀಗಿರುವಾಗ section four the section seventeen ಆಗಕ್ಕೆ ನಮ್ಮ ಜನಪ್ರತಿನಿಧಿಗಳು ನಮ್ಮ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಕೇಳಬೇಕು. ಈ ಅಧಿಕಾರಿಗಳು ಬಾರಿ ಮಜಾ ಇರ್ತಾರೆ. ಇವ್ರ ಮಜಾ ಹೆಂಗೆ ಅಂದರೆ, ಇವರು ಇವರ ಅವಧಿಯಲ್ಲಿ ಏನೂ ಕಿರಿಕಿರಿ ಆಗದಿದ್ದಂಗೆ ಇವ್ರದ್ದೊಂದು ಮೂರು ವರ್ಷ ಪೀರಿಯಡ್ ಬಿಟ್ಟು ಮತ್ತೊಂದು ಡಿವಿಷನ್ನಿಗೆ ಹೋಗಿಬಿಟ್ರೆ ಅಣ್ಣ ಬಾಂಡ್ ಹ್ಯಾಪಿ ಮ್ಯಾನ್. ನಮಗೆ ಅವರು ಬೇಕಾಗಿಲ್ಲ, ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ವ್ಯಕ್ತಿಗಳು ಬೇಕಾಗ್ತಿದ್ದಾರೆ. ತಪ್ಪು ಮಾಹಿತಿಗಳನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಬೇಕಾಗಿಲ್ಲ. ನೀವು ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇರೋದು ನಮಗೆ ಗೊತ್ತಾಗ್ತಾ ಇದೆ. ನೀವು ದ್ರೋಹ ಮಾಡ್ತಿರ್ತಕ್ಕಂಥದ್ದು ನಮ್ಮೂರಿನ ಜನಕ್ಕಲ್ಲ, ನಿಮ್ಮ ಹೆತ್ತವ್ವನಿಗೆ ಅಂತ ಹೇಳಿ ನೀವು ನೆನಪು ಮಾಡ್ಕೋಬೇಕು. ನಿಮಗೂ ರಿಟೈರ್ಮೆಂಟ್ ಆಗುತ್ತೆ, ನೀವು ರೈತರ ಮಕ್ಕಳಿದ್ದೀರಿ. ಅವತ್ತು ನಿಮ್ಮ ಕೃಷಿ ಭೂಮಿಗೆ ಹೋದಾಗ ನೀವು ರಿಟೈರ್ಮೆಂಟ್ ಆದಮೇಲೆ ಒಬ್ಬ ಅಧಿಕಾರಿ ಬಂದು, ಸರ್ ನಿಮ್ದು ಇಲ್ಲಿ ಒತ್ತುವರಿ ಆಗಿದೆ, ಬೇಲಿ ತೆಗಿತೀನಿ ಅಂದಾಗ ನೀವು ಅಲ್ಲಿ ಅಡಿಕೆ ಗಿಡ, ಕಾಫಿ ಗಿಡ, ತೆಂಗಿನ ಗಿಡ ಅಥವಾ ಕೃಷಿ ಗದ್ದೆ ನಾಟಿ ಮಾಡಿದ್ರೆ ಆಗ ನಿಮಗೆ ಈ ನೋವು ಗೊತ್ತಾಗುತ್ತೆ. ನಾವು ಆದ್ರಿಂದ ಈ ಸಂದರ್ಭದಲ್ಲಿ ಸುಳ್ಳು ಮಾಹಿತಿಗಳನ್ನು ಕೊಟ್ಟು ಹೇಳ್ತಕ್ಕಂಥ ಮನಸ್ಸುಗಳನ್ನು ನಾನು ನಯವಂಚಕರು ಅಂತ ನಾನು ಕರಿಬೇಕಾಗ್ತದೆ. ಆ ನಯವಂಚಕ ಕೆಲಸಗಳನ್ನು ಮಾಡ್ತಕ್ಕಂಥವ್ರನ್ನ ಒಪ್ಪಕ್ಕಾಗೋದಿಲ್ಲ. ಆದರೆ ಕಲ್ಗುಡ್ಡೆಯವ್ರ ಸಮಸ್ಯೆ ಬೇರೆ ಇದೆ. ಇವತ್ತು ಕಲ್ಗುಡ್ಡೆಯಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದ್ರಲ್ಲ, ಮೊನ್ನೆ ಸಿದ್ಧತೆಗಾಗಿ ಸಭೆ ಸೇರಿದಾಗ ನಾನು ಹೇಳಿದೆ, ಕಲ್ಗುಡ್ಡೆಯಿಂದ ನಾನು ಬರಲಿ, ಮೆಣಸಿನಡ್ಡದಿಂದ ಬರಲಿ, ನೂರು ಜನ ಬರಲಿ, ಐವತ್ತು ಜನ ಬರಲಿ, ಒಂದು ಸಾವಿರ ಜನ ಬರಲಿ, ಪ್ರಶ್ನೆ ಅದಲ್ಲ, ವಿಚಾರ ಮುಖ್ಯ ಆಗ್ತದೆ. ಹಾಗಾಗಿ ಅಂತಹ ಚಳುವಳಿಗಳನ್ನು ಬೆಂಬಲಿಸಬೇಕು, ನಾವು ಓಡಾಡಬೇಕು ಅನ್ನುವಂಥ ಮಾಹಿತಿಗಳನ್ನು ನಾನು ಆ ಸಂದರ್ಭದಲ್ಲಿ ಹಂಚಿಕೊಂಡೆ. ಸ್ನೇಹಿತರೆ, ಇವತ್ತು ನಮ್ಮ ಜಯರಾಜ್ ಅವರು ಬಾರಿ ಚೆನ್ನಾಗಿ ಹೇಳಿದರು, ಯಾರಾದರೂ ಲೀಸಿಗೆ ಜಮೀನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಏನು ಘೋಷಣೆ ಆಗಿದೆ, ನಮ್ಮವು ಕೆಲವು ಅತಿ ಬುದ್ಧಿವಂತರಾದವೆ, ಅರ್ಜಿ ಕೊಡಬೇಡಿ, ಕೊಟ್ಟರೆ ಒತ್ತುವರಿ ಮಾಡಿದ್ದಂತ ಗೊತ್ತಾಗುತ್ತೆ, ಇವಂದು ಅದಕ್ಕೆ ನಮ್ಮ ಹಳ್ಳಿಲಿ ಪುಟ್ಲಾಯರ್ಗಿರಿ ಅಂತಾರೆ.
ಏನು ಮಾಡಬೇಡಿ. ಸರ್ಕಾರ ಕಾಲ್ ಮಾಡಿದೆ, ಲೀಸಿಗೆ ಯಾರ್ಯಾರು ಅರ್ಜಿಯನ್ನು ಹಾಕಬೇಕು ಅಂತಿದ್ದೀರಿ, ಆ ಅರ್ಜಿಯನ್ನು ಹಾಕಬೇಕು. ಸರ್ಕಾರಗಳು ಜನಪರವಾಗಿ ಇರುತ್ತೆ ಹೊರತು ಈ ಅಧಿಕಾರಿಗಳ ಪರವಾಗಿ ಅಲ್ಟಿಮೇಟ್ ಆಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಸತ್ಯವನ್ನು ನಾವೆಲ್ಲರೂ ಅರ್ಥಕೋಬೇಕಾಗತ್ತೆ. ಹಾಗಾದ್ರಿಂದ ದಯವಿಟ್ಟು ಪ್ರಜಾವಾಣಿ ವಿಶೇಷಾಂಕ ಎಲ್ಲರೂ ತಗೊಳ್ಳಿ, ಪ್ರಜಾವಾಣಿ ವಿಶೇಷಾಂಕ ತಗೊಳ್ಳಿ. ಅಲ್ಲಿ ಎಲ್ಲರೂ ನಮ್ಮನ್ನು ಒಕ್ಲೆಬ್ಸೋರೇ ಲೇಖನ ಬರೆದಿದ್ದಾರೆ ಇಡೀ ಪ್ರಜಾವಾಣಿ ವಿಶೇಷಾಂಕದಲ್ಲಿ. ನನಗೆ ಪ್ರಜಾವಾಣಿ ಪತ್ರಿಕೆ ಬಗ್ಗೆ ಭಾರಿ ಗೌರವ ಮತ್ತು ಸದ್ಭಾವನೆ ಇದೆ. ನಾಡಿನ ಪ್ರಜ್ಞೆ ಮತ್ತು ಅಸ್ಮಿತೆಯ ಪ್ರತೀಕ ಅದು. ಆದರೂ ಸಹ ಅದೇ ಪ್ರಜಾವಾಣಿಯವರು ಆ ಪ್ರಜಾವಾಣಿ ವಿಶೇಷಾಂಕದಲ್ಲಿ ಈ ವರ್ಷದ ದೀಪಾವಳಿ ವಿಶೇಷಾಂಕದಲ್ಲಿ ಕಟ್ಟಕಡೆಯ ಲೇಖನವನ್ನು, ನಮ್ಮ ವಿಠಲ ಹೆಗಡೆ ಅವರ ಲೇಖನವನ್ನು ಬರೆಸಿದ್ದಾರೆ. ದಯವಿಟ್ಟು ಹೋರಾಟಗಾರರು ಆ ಲೇಖನಗಳನ್ನು ತಕ್ಕೊಂಡು ಓದಿ ಅರಣ್ಯ ಕಾಯ್ದೆಯ ಸಮಸ್ಯೆಗಳೇನು, ಅವ್ರು ಹೇಳ್ತಿರೋದೇನು ಅಂತ ಅಧಿಕಾರಿಗಳನ್ನು ನೋಡ್ಬೇಕು. ವಯನಾಡಲ್ಲಿ ನೆಲ ಬಿದ್ದೋಯ್ತು, ಅದಕ್ಕಾಗಿ ನಿಮಗೆ ನೋಟಿಸ್ ಕೊಟ್ವಿ ಅಂತ. ನಾವು ಮನುಷ್ಯರೇ ಹೋಗದಿದ್ದು ಗುಡ್ಡಗಳ ಕುಸಿತಲ್ಲ. ಬಂಡಿಗಡಿಯಲ್ಲಿ ಬಂಡಿಗಡಿಯ ಮುನಿಯೂರಿನಲ್ಲಿ ಐದು ಅಡಿ ಗುಡ್ಡ ಕುಸಿತು ನಿಲ್ತಲ್ಲ, ಅಲ್ಲಿ ನೀವು ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಇಂಗುಗುಂಡಿಯಿಂದ ಅಲ್ಲಿ ಭೂಕುಸಿತ ಆಗಿದೆ ಅನ್ನುವಂಥ ಸತ್ಯವನ್ನು ನಿಮಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ಲ. ಒಂದು ನಮ್ಮ ಕರವಾರೆ ನವೀನ ಎಲ್ಲೋದಂತ ಗೊತ್ತಿಲ್ಲ. ಹೋರಾಟದ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದ್ವಿ, ಬಿದಿರು ಕಟ್ಟೆ ಬಂದಿತ್ತಲ್ಲ ವಿಟ್ಲ ಹೆಗಡೆ ಆರು ವರ್ಷದ ಹಿಂದೆ, ಇವ್ರು ನೋಡ್ತೀವಿ ಫಾರೆಸ್ಟ್ನವ್ರು ಬಿದಿರು ಗಿಡ ಗಿಡ ಹಿಡ್ಕೆ ಬಂದಾಗಿದೆ. ಎಂತಕ್ಕೆ ಕೇಳುದು, ಎಲ್ಲ ಬಿದಿರು ಸತ್ತೋಗ್ಯವೆ, ನಾವು ಬಿದಿರು ನೆಡ್ತೀವಿ ಅಂತ. ನಾವು ಅದು ಕೇಳುದು, ಮಂಗ ಮುಂಡೆವ, ಬೇಜಾರು ಮಾಡ್ಕೋಬೇಡಿ ಅಧಿಕಾರಿಗಳು, ನಮ್ದು ಹಳ್ಳಿ ಭಾಷೆ ಹಿಂಗೆ ಮಾತಾಡೋದು. ಮಂಗ ಮುಂಡೆವ, ಬಿದಿರು ಕಟ್ಟೆ ಬಂದ್ರೆ ಅದು ತನ್ನಿಂತಾನೆ ಬೀಜೋತ್ಪತ್ತಿಯಾಗಿ ಗಿಡ ಹುಟ್ಟು ಬರ್ತದೆ, ನೀವು ಹೋಗಿ ಕಡ್ಡಿ ಊರೋದು ಬೇಡ ಅಂತ ಅಂದ್ವಿ ನಾವು. ನಮ್ಮ ಹಳ್ಳಿ ಭಾಷೆ ಇದು, ಹಿಂಗೆ ಹೇಳ್ಬೇಕು ಇವರಿಗೆ ನಾರಾಯಣ ಅವರೇ. ಈ ಸತ್ಯಗಳನ್ನು ನೀವು ಎಲ್ಲಿ ಅವರಿಗೆ ಜನರ ಎದುರುಗಡೆ ತೆರೆದಿಡ್ಲಿಕ್ಕೆ ತಯಾರಿಲ್ಲ. ಎನ್ ಜಿ ಒಗಳು ಬೇರೆ ಬೇರೆ ರೂಪದಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದಾರೆ ಅನಿಲ್ ಕುಲಾಸ್ ಅವರೇ. ನಾವು ಅವರೆಲ್ಲ ಇಲ್ಲಿ ಬರ್ತಿರ್ತಾರೆ, ಅವರೆಲ್ಲ ಕಾರಂತರ ಬಗ್ಗೆ ಮಾತಾಡೋಕ್ಕೆ, ಕುವೆಂಪು ಬಗ್ಗೆ ಮಾತಾಡೋಕ್ಕೆ, ತೇಜಸ್ವಿ ಬಗ್ಗೆ ಮಾತಾಡೋಕ್ಕೆ, ಬೇರೆ ಬೇರೆ ರೂಪ, ಬೇರೆ ಬೇರೆ ಸಂಘಟನೆ, ಬೇರೆ ಬೇರೆ ನೇತೃತ್ವ, ನಮಗೆ ಗೊತ್ತಾಗಲ್ಲ ಅವ್ರನ್ನ. ನಮಸ್ಕಾರ ಸ್ವಾಮಿ, ನಮಸ್ಕಾರ ಸ್ವಾಮಿ. ಪಟ್ಟಿ ಬಿಡುಗಡೆ ಮಾಡ್ತೀವಿ ಒಂದು ದಿವಸ ಹೋರಾಟಗಾರರೆಲ್ಲ ಸೇರಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಗುರುತಿಸಿದ್ದೇವೆ, ಇಪ್ಪತ್ತ್ಮೂರು ಜನ ಎನ್ ಜಿ ಒಗಳ ಏಜೆಂಟ್ಗಳಿದ್ದಾರೆ. ವಿದೇಶಿ ಹಣಕ್ಕೆ ನಾಲಿಗೆಯನ್ನು ಚಾಚಿ ನಮ್ಮ ರೈತರುಗಳಿಗೆ, ಹಳ್ಳಿಗರಿಗೆ ದ್ರೋಹವನ್ನು ಮಾಡ್ತಕ್ಕಂಥ ಆ ಎನ್ ಜಿ ಒಗಳನ್ನು ಯಾವುದೇ ರಾಜಕಾರಣಿಗಳು ಸಹಿತ ನಿಮ್ಮ ಮನೆ ಬಾಗಿಲ ಹತ್ರ ಬಿಟ್ಕೋಬಾರ್ದು ಅನ್ನುವಂಥದ್ದು ಆಗ್ರಹ. ದಳ ಇರಲಿ, ಕಾಂಗ್ರೆಸ್ ಇರಲಿ, B J P, B S P, A A P, K R S, ಯಾವ ಪಾರ್ಟಿ ಬೇಕಾರಾಗಿರಲಿ. ಆದ್ರಿಂದವ ಸಮಯ ಕಡಿಮೆ ಇದೆ. ನಿಮ್ಮ ಬಗ್ಗೆ ಖುಷಿ ನನಗೆ. ನಾವೆಲ್ಲ ನೆರಳು ಹುಡುಕಿ ಕಟ್ಟೆ ಮೇಲೆ ಕೂತಿದ್ದೀವಿ, ನೀವಿದ್ದೀರಲ್ಲ ನಿಮ್ಮ ತಾಯಂದ್ರು, ನೀವು ಕಾಲ ಮಡಚಿ ಆ ನೆಲದ ಮೇಲೆ ಕೂತಿದ್ದೀರಲ್ಲ, ನಿಮ್ಮ ನಿಟ್ಟುಸಿರಿನ ಶಾಪಗಳು ನಿಮಗೆ ತೊಂದರೆ ಮಾಡ್ತಕ್ಕಂಥ ಯಾವುದೇ ಸರ್ಕಾರಗಳಿಗೂ ತಟ್ಟುತ್ತದೆ ಅನ್ನುವಂಥ ಸಂಗತಿಗಳನ್ನು ನಾವು ಅರ್ಥ ಮಾಡ್ಕೋಬೇಕು.
ಸ್ನೇಹಿತರೆ, ಕೇಂದ್ರದವರು ಬಂದರೆ ರಾಜ್ಯ ಅಂದಾಯ್ತು, ರಾಜ್ಯದವರು ಬಂದರೆ ಕೇಂದ್ರ ಅಂದಾಯ್ತು. ನಾನೂ ಒಂದು ಪಕ್ಷದಲ್ಲಿದ್ದೀನಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಆದರೆ ನಮ್ಮ ಪ್ರಶ್ನೆ ಅದಲ್ಲ. ಕೇಂದ್ರ ರಾಜ್ಯ ಅದೆಲ್ಲ ಬೇಡ ನಮಗೆ. ನೀವಿಬ್ರು ಕುಂತು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೊಡ್ತಕ್ಕಂಥ ಹೊಣೆಗಾರಿಕೆ ಇದೆ ಅನ್ನುವಂಥದ್ದನ್ನು ಇಲ್ಲೂ ಹೇಳ್ತೇವೆ, ಬೆಂಗಳೂರಿನಲ್ಲೂ ಹೇಳ್ತೇವೆ, ಅವಕಾಶ ಸಿಕ್ಕಿದ್ರೆ ಡೆಲ್ಲಿಯಲ್ಲೂ ಹೇಳ್ತೇವೆ. ಮತ್ತೆ ಕೆಲವು ಕನ್ಫ್ಯೂಷನ್ ಬೇಡ. ಕಸ್ತೂರಿ ರಂಗನ್ ವರದಿ ಬೇರೆ, ಇದು ಬೇರೆ. ಬೇರೆ ಅಲ್ಲ, ಎಲ್ಲ ಒಂದೇ. ಎಲ್ಲವೂ ನಿಮ್ಮನ್ನ ಇಲ್ಲಿ ಅಸಹನೀಯವಾಗಿ ಮಾಡಿ ನಿಮ್ಮನ್ನ ಎತ್ತಂಗಡಿ ಮಾಡಿಸಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿದ್ದಾವೆ ಹೊರತು ನಿಮ್ಮನ್ನ ಇಲ್ಲಿ ಉಳಿಸಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿಲ್ಲ. ರಾಧಾ ಮಾತಾಡ್ತಾ ಹೇಳಿದ್ರು, ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ವಿಚಾರದಲ್ಲಿ ಜನ ಹೋರಾಟ ಮಾಡಿದ್ರೆ ಅವಾಗ ಎಚ್ಚೆತ್ಕೊಂಡಿದ್ರೆ ರಾಜೇಗೌಡರು ನಮಗೀಗ ಸಮಸ್ಯೆ ಬರ್ತಿರಲ್ಲ. ನಾವೀಗ ಯಾವ್ದ್ರ ಬಗ್ಗೆ ಐಡಿಯಾ ಮಾಡ್ತಿದ್ದೀವಿ ಅಂದ್ರೆ, ಅವ್ರು ಅಲ್ಲಿಂದ ಎತ್ತಂಗಡಿ ಆದ್ರೆ ಪ್ಯಾಕೇಜ್ ಕೊಡಿಸ್ತೀವಿ ಅಂತ. ಪ್ಯಾಕೇಜ್ ತಗೊಳಕ್ಕೆ ನಮ್ಮ ಜನ ಕೂತಿರೋದಲ್ಲ, ನಾವು ಈ ನೆಲದಲ್ಲಿ ನೆಲೆ ನಿಲ್ಲಬೇಕು ಅನ್ನುವ ಉದ್ದೇಶಕ್ಕೆ ಕೊತ್ತಿದ್ದೇವೆ. ನಾವು ಹೇಳ್ತಿದ್ದೇವೆ, no more extension of national park ಮಾಡಿಬಿಟ್ಟಿದ್ದೀರಿ ನೀವು. ಇನ್ನು ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥ ನಿಮ್ಮ ಯಾವುದೇ ದುರುದ್ದೇಶ, ಡೈರೆಕ್ಟಾಗಿ ನ್ಯಾಷನಲ್ ಪಾರ್ಕ್ ಅಂತ ಹೇಳೋಕ್ಕಾಗ್ತಿಲ್ಲ ಸುಂದರೇಶ್. ಅದಕ್ಕೆ ಇವರು ಸೆಕ್ಷನ್ ಫೋರು, ಸೆಕ್ಷನ್ ಸೆವೆಂಟೀನು, ಈ ಗುಡ್ಡದ ಸೆವೆಂಟೀನ್ ಆಗಿ ಆಚೆ ಕಡೆ ಗುಡ್ಡ ಸೆವೆಂಟೀನ್ ಆದಮೇಲೆ ಆಮೇಲೆ ಫಾರೆಸ್ಟ್ನವ್ರೊಂದು ಪ್ರಪೋಸಲ್ ಹಿಡ್ಕೊ ಬಂದಾಯ್ತು. ಸೆವೆಂಟೀನ್ ಮಾಡಿ ಆಗಿದೆ. ಈ ಕಾಡಲ್ಲಿ ಹೆಬ್ಬಾವು ಸಾಕಬೇಕು, ಹುಲಿ ಸಾಕಬೇಕು, ಸಿಂಹ ಸಾಕಬೇಕು, ಕಡ ಸಾಕಬೇಕು. ಹೌದಣ್ಣ, ಅಲ್ಲಿದ್ದ ರಂಗಣ್ಣ, ಪುಟ್ಟಣ್ಣ, ರಾಮಣ್ಣನೇನು ಮಾಡ್ತೀರಿ ಅಂದರೆ ಅವರಿಗೆ ಎತ್ತಂಗಡಿ ಮಾಡ್ತೀವಿ, ಅವರಿಗೆ ಎತ್ತಂಗಡಿ ಮಾಡ್ತೀವಿ. ಅರಣ್ಯ ಇಲಾಖೆ ಈ ಹುನ್ನಾರವನ್ನ ಜನರ ಎದುರುಗಡೆ ನಿರಂತರವಾಗಿ ಹೇಳ್ತೇವೆ. ಅರಣ್ಯ ಇಲಾಖೆಯ ಸ್ನೇಹಿತರಿಗೆ, ಅಧಿಕಾರಿಗಳಿಗೆ ಹೇಳ್ತೇನೆ, ನೀವು ಹೊಸ ಎನ್ಕ್ರೋಚ್ಮೆಂಟ್ ಹೊಸ ಎನ್ಕ್ರೋಚ್ಮೆಂಟ್ ಇದ್ರೆ ಅದರ ವಿರುದ್ಧ ನಾವು ಸಂಘಟನೆಯವರು ಇರಬೇಕು ಅಂತ ನಾವು ಸ್ಪಷ್ಟವಾಗಿ ಹೇಳ್ತೇವೆ. ನಾವೇ ರೆಡಿ ಇದ್ದೀವಿ. ಹೊಸ ಎನ್ಕ್ರೋಚ್ಮೆಂಟ್, ನೀವು ಹಳೆ ಎನ್ಕ್ರೋಚ್ಮೆಂಟ್ ಅಲ್ಲಿ ನೀವು ಅಗತ್ಯ ಮಾಡಿದ ಕೂಡಲೇ ಇದು ಹೊಸ ಗಿಡ, ನೆಲ ಕೆಂಪಾದ ಕೂಡಲೇ ಹೊಸ ಗಿಡ. ನಿಮಗೆಲ್ಲ ಏಜೆಲ್ಲ ಅಷ್ಟು ತಿಳಿಯುವಂಥ ಶಕ್ತಿನೂ ಇಲ್ಲ, ನಿಮಗೆ ವ್ಯಾಪ್ತಿನೂ ಇಲ್ಲ. ನೀವು ನೀವು ಹೊಸ ಒತ್ತುವರಿ ಅನ್ನುವಂಥದ್ದನ್ನು ಬಿಟ್ಟು ಬೇರೆ ಒತ್ತುವರಿಗಳನ್ನು ತೆರವು ಮಾಡೋಕ್ಕೆ ಹೋದರೆ ಇಲ್ಲಾಗಿರ್ತಕ್ಕಂಥ ಕಾನೂನಿನ ತೊಂದರೆಗಳಿಗೆ, ಶಾಂತಿ ನೆಮ್ಮದಿಗಳಾಗ್ತಕ್ಕಂಥ ತೊಂದರೆಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಹೊಣೆ ಆಗ್ತಾರೆ ಅನ್ನುವಂಥ ವಾಸ್ತವವನ್ನು ಜನರೆದುರುಗಡೆ ನಾವು ಹೇಳಬೇಕಾಗ್ತದೆ. ದಯವಿಟ್ಟು ನಮ್ಮ ವೈರಿಯೇ ಇರಲಿ, ಆಸ್ತಿ ಸಂಬಂಧ ಜಗಳ ಇರಲಿ, ದೇವಸ್ಥಾನದ ವಹಿವಾಟಿನ ಬಗ್ಗೆ ಸಂಬಂಧದಲ್ಲಿ ಜಗಳ ಇರಲಿ, ಇನ್ನೊಬ್ಬರ ಮೇಲೆ ಅರಣ್ಯ ಇಲಾಖೆಯವರಿಗೆ ಅರ್ಜಿಯೊಂದು ಬರಿಬೇಡಿ. ನಮ್ಮ ಜನಕ್ಕೆ ಅವ್ರು ಅರಣ್ಯ ಇಲಾಖೆಯವರು ಅಲ್ಲಲ್ಲಿ ಕ್ಯಾನ್ವಾಸ್ ಮಾಡೋದು ನಂಗೆ ಗೊತ್ತಿದೆ. ಇದು ನಾವು ತೆಗಿಯಕ್ಕೆ ಹೋದರೆ ವಿಟ್ಲೈಡರ್ ಬಿಡಲ್ಲ, ರಾಜೇಗೌಡರು ಅಡ್ಡ ಹಾಕ್ತಾರೆ, ಶೆಟ್ಟಿಗದ್ದೆ ರಾಮಸ್ವಾಮಿ ಅಡ್ಡ ಹಾಕ್ತಾರೆ, ಕುಕ್ಕೋಡಿಗೆ ರವಿ ಅಡ್ಡ ಹಾಕ್ತಾರೆ. ಅದಕ್ಕೆ ನಮ್ದು ಬೆಂಗಳೂರಲ್ಲಿ ಒಂದು ನಂಬರ್ ಇದೆ, ಈ ನಂಬರಿಗೆ ಕಂಪ್ಲೇಂಟ್ ಮಾಡಿ ಅಂತ ಯಾರು ಹೇಳ್ಕೊಡೋದು? ಇವರೇ ಹೇಳ್ಕೊಡೋದು. ಇವ್ರು ಕಂಪ್ಲೇಂಟ್ ತಗೊಳ್ಳೋದು ರಾಜೇಗೌಡ್ರೆ. ತಗೊಂಡಾದ್ಮೇಲೆ ಏನೂ ಮಾಡಂಗಿಲ್ಲ ಸರ್, ಅಲ್ಲಿಂದ ಬಂದಿದೆ.
ಅಲ್ಲಿಂದ ಬಂದಿದೆ ಅಂತ. ನಿಮ್ಮ ನಡುವೆ ಏನಾಗ್ತಕ್ಕಂಥ ಚರ್ಚೆಗಳನ್ನು ನಾವು ಮಾಡ್ತೇವೆ. ಇಲ್ಲೊಬ್ರು ಡಿ ಎಫ್ ಆಗಿದ್ರು, ಮಿಸ್ಟರ್ ಬಿ ಪಿ ರವಿ ಅಂತ, ಅವರೇನೋ ಹೇಳಿದಾರಂತೆ, ಕಾಪಿ ಗಿಡ ಕಡಿದ್ರೆ ಸಾಲದಂತೆ ಗಿಡದ ಬಡ್ಡೆನೇ ತೆಗಿಬೇಕಂತ ಈ ಸರಿ ಒತ್ತುವರಿ ತೆರವಾದರೆ. ಅದಕ್ಕೆ ಜಾಗ ನೋಡಕ್ಕೆ ಬರೋರಂತೆ ರಾಜೇಗೌಡ್ರೆ. ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನಾವು ಭವಿಷ್ಯದಲ್ಲಿ ಜನ ಜಾಗೃತಿ ಮತ್ತು ಎಚ್ಚರಿಕೆಯಿಂದ ನಾವು ಇರಬೇಕಾಗ್ತದೆ. ಬಡ್ಡೆ ಕೀಳಕ್ಕೆ ಹೋದರೆ ನಿಮ್ಮ ಬಡ್ಡೆ ಕೀಳೋದು ಹೆಂಗೆ ಅನ್ನೋದು ನಮಗೂ ಬರ್ತದೆ. ಅದು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನಂಬಿಕೆ ಇದೆ. ಆ ನಂಬಿಕೆಯನ್ನು ಈಡೇರಿಸ್ತೇವೆ. ಈ ಚಳುವಳಿ ಪಕ್ಷಭೇದವಿಲ್ಲದೆ, ನನಗೊಂದು ಪಕ್ಷದ ಶರ್ಟ್ ಇದೆ, ಇನ್ನೊಬ್ಬರಿಗೆ ಇನ್ನೊಂದು ಪಕ್ಷದ ಶರ್ಟ್ ಇದೆ, ಆದರೆ ಅದನ್ನೆಲ್ಲವನ್ನು ಬಿಟ್ಟು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಿಮಗೊಂದು ಸಂದೇಶ ಕೊಡ್ತಿದ್ದೀವಿ. ಜನರ ಒತ್ತುವರಿ ತೆರವು, ಬದುಕಿನ ತೆರವು, ಮನೆ ತೆರವು, ಅವರ ಬೇಲಿ ತೆರವು, ಅವರ ಗಿಡ ಕಡಿಯುವ ಪ್ರಶ್ನೆ ಬಂದರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಾವೆಲ್ಲರೂ ಒಟ್ಟಾಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೆ ನಾವಿಲ್ಲಿ ಕೂತಿದ್ದೇವೆ.